ಜೈ ಹಿಂದ್ ಜೈ ಭಾರತ್ ನಾನು ನಿಮ್ಮ ನವಣ್ ಮತ್ತೊಂದು ಸಲ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಎಲ್ರಿಗೂ ನಮ್ಮ ಎಲ್ಲ ಕರ್ನಾಟಕದ ಕನ್ನಡಿಗರಿಗೂ ಜೊತೆಗೆ ತುಳುನಾಡ ತುಳುವರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ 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 ಇವತ್ತೊಂದು ಮುಖ್ಯವಾದ ವಿಷಯ ಎಲ್ಲರ ಹತ್ರ ಹಂಚ್ಕೋಬೇಕು ಯಾಕಂತ ಹೇಳಿದರೆ ಬಹಳಷ್ಟು ಬದಲಾವಣೆ ಬರ್ತಾ ಇದೆ ಸೌಜನ್ಯಪರ ಹೋರಾಟದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಾಕ್ಷಿಗಳು ಸಿಗ್ತಾ ಇದ್ದಾವೆ ಎಲ್ಲ ನಾವು ನೋಡ್ತಾ ಇದ್ದೀವಿ ಇವತ್ತು ಮಧ್ಯಾಹ್ನ ನಮಗೆಲ್ಲರಿಗೂ ಬಹಳ ಮುಖ್ಯವಾದ ವಿಷಯ ಗೊತ್ತಾಗಿದೆ ಮೂವತ್ತೆಂಟು ಡೆಡ್ ಬಾಡಿನ ಸುಟ್ಟಾಕಿದ್ದಾರೆ ಧರ್ಮಸ್ಥಳದಲ್ಲಿ ಇದು ಬಹಳ ಮುಖ್ಯವಾದ ವಿಷಯ ಆ ಮೂವತ್ತೆಂಟು ಹೆಣ ಯಾರ ಮನೇದಾಗಿರ್ಬೋದು ಅದರಲ್ಲಿ ಎಷ್ಟು ಹೆಣ್ಮಕ್ಕಳು ಇರ್ಬೋದು ಎಷ್ಟು ಮಕ್ಕಳಿರ್ಬೋದು ಇದೆಲ್ಲ ಯೋಚನೆ ಮಾಡಿದರೆ ಸಣ್ಣ ವಿಷಯ ಅಲ್ಲ ಮೂವತ್ತ ಎಂಟು ಎಣಗಳನ್ನು ಸುಟ್ಟಾಕಿದ್ದಾರೆ ಅಂದ್ರೆ ಯಾರಾಗಿರ್ಬೋದು ಆ ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದವರು ಯಾರಾಗಿರ್ಬೋದು ಅವರು ಯಾವ ರೀತಿ ಸತ್ತಿರ್ಬೋದು ಎಲ್ಲರನ್ನ ಇವರು ಯಾವ ರೀತಿ ಸುಟ್ಟಾಕಿರ್ಬೋದು ಆ ಮನೆಯವರಿಗೆ ಎಷ್ಟು ಸಂಕಟ ಆಗಿರ್ಬೋದು ಎಷ್ಟು ನೋವು ಅನ್ ಅನುಭವಿಸಿರ್ಬೋದು ಅವ್ರು ಇಷ್ಟು ವರ್ಷದವರೆಗೆ ಇವತ್ತು ಮೂವತ್ತೆಂಟು ಎಣ ಏನು ಅವ್ರದ್ದು ಬಗ್ಗೆ ಯಾವುದೇ ಒಂದು ಮಾಹಿತಿ ಕೊಡದಲೆ ಅವರು ಯಾರು ಯಾವ ಊರವರು ಏನೂ ಇಲ್ಲ ಅಲ್ಲಿ ಈ ಒಂದು ಧರ್ಮಸ್ಥಳಕ್ಕೆ ಇಷ್ಟೊಂದು ಒಳ್ಳೆಯ ಹೆಸರು ಧರ್ಮಸ್ಥಳ ಪುಣ್ಯ ಸ್ಥಳ ಪವಿತ್ರ ಸ್ಥಳ ಇಷ್ಟೆಲ್ಲ ಆ ಊರಿಗೊಂದು ಗೌರವ ಅನ್ನೋದಿತ್ತು ಇವತ್ತು ಅದನ್ನು ಸರ್ವನಾಶ ಮಾಡಿ ಹಾಕಿರೋದು ಯಾರು ಸೌಜನ್ಯಪರ ಹೋರಾಟಗಾರರು ಏನಾದರೂ ಮಾಡಿದ್ದಾರೆ ಯಾಕಂತ ಹೇಳಿದರೆ ಈ ಮೂವತ್ತೆಂಟು ಹೆಣನ ಸುಟ್ಟಾಕಿದ್ದಾರೆ ಇದು ಈಗಷ್ಟೇ ಗೊತ್ತಾಗಿದೆ ಒಂದು ಹತ್ತು ಎಣ ಆಗಿದ್ರು ತುಂಬ ದೊಡ್ಡ ವಿಷಯ ಅದರಲ್ಲೂ ಇದು ಮೂವತ್ತೆಂಟು ಎಣ ಯಾರು ಮನೆಯದಾಗಿರ್ಬೋದು ಯಾರಾದರೂ ಯೋಚನೆ ಮಾಡ್ತಾ ಇದ್ದಾರಾ ನೋಡೋಣ ಒಂದು ವಿಷಯ ಒಳ್ಳೆಯ ವಿಷಯ ಇವತ್ತು ಗೊತ್ತಾಗಿದೆ ಭಾಳ ಸಂತೋಷ ಸೌಜನ್ಯ ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯ ಇಷ್ಟೇ ಗೊತ್ತಿಲ್ಲ ಯಾರು ಮಾಡಿದ್ದು ಅನ್ನೋದು ಯಾರಿಗೂ ಗೊತ್ತಿಲ್ಲ ಏನಾಯಿತು ಸೌಜನ್ಯ ಜೊತೆ ಹದಿಮೂರು ವರ್ಷ ಏನು ನಡೀತು ಅದೆಲ್ಲ ಗೊತ್ತಾಗ್ತಿಲ್ಲ ಆದರೆ ಸೌಜನ್ಯ ಜೊತೆ ಆಗಿದಂತಹ ಆ ಒಂದು ದುರ್ಘಟನೆಯಲ್ಲಿ ಆ ಒಂದು ಅತ್ಯಾಚಾರದಲ್ಲಿ ಮುಖ್ಯವಾದ ಅಪರಾಧಿ ಯಾರಂತ ಹೇಳಿದರೆ ಅದು ಸಂತೋಷ್ ರಾವ್ ಸಂತೋಷ್ ರಾವ್ ಆಗಿರ್ಬೋದು ಯಾಕಂತ ಹೇಳಿದ್ರೆ ಆವತ್ತಿನ ದಿವಸ ಈ ನಮ್ಮ ಧರ್ಮಸ್ಥಳದವರು ಸಂತೋಷ್ ರಾವ್ನ ಹಿಡಿದು ಪೊಲೀಸನವರ ಕೈಗೆ ಒಪ್ಪಿಸ್ತಾರೆ ರಾವ್ನ ಪೊಲೀಸವ್ರ ಕೈ ಕೊಟ್ಟಾಗ ಅಲ್ಲಿ ಸೌಜನ್ಯದು ಅತ್ಯಾಚಾರ ಆಗಿ ಕೊಲೆನೂ ಆಗಿರುತ್ತೆ ಈಗ ರಾವ್ ಒಬ್ಬ ಮಾಮೂಲಿ ವ್ಯಕ್ತಿ ನೋಡಿ ರಾವ್ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ ಅದ್ರ ಮೇಲೆ ಅವನು ಸಿಕ್ಕಾಯಿಸ್ಕೊಳ್ತಾನೆ ಇದಾದ ಮೇಲೆ ಎಲ್ಲ ನಡ್ಕೊಂಡು ಬಂತಲ್ವಾ ಇದೆಲ್ಲ ಬಹಳ ವಿಚಿತ್ರವಾದದ್ದು ಸಂತೋಷರಾವ್ ರಾವ್ ಏನು ಮಾಡ್ತಾನೆ ಅಂತ ಹೇಳಿದರೆ ಮೊದಲು ಸೌಜನ್ಯಳನ್ನ ಕಿಡ್ನಾಪ್ ಮಾಡ್ತಾನೆ ಎತ್ತಾಕೊಂಡು ಹೋಗ್ತಾನೆ ಕಾಡಿಗೆ ಅಲ್ಲಿ ಅತ್ಯಾಚಾರ ಮಾಡ್ತಾನೆ ಕೊನೆಗೆ ಅವಳನ್ನ ಕೊಲೆ ಮಾಡ್ತಾನೆ ಇಷ್ಟೆಲ್ಲ ಮಾಡುವಾಗ ಅವನು ಬಹಳ ಬುದ್ಧಿವಂತಿಕೆಯಿಂದ ಮಾಡ್ತಾನೆ ಅಂದರೆ ಅವನು ಸುಮಾರು ಇದರಿಗಿಂತಲೂ ಹಿಂದೆ ಏಳೆಂಟು ರೇಪ್ ಮಾಡಿರ್ಬೋದು ಅವನು ಅಷ್ಟು ಸುಲಭವಾಗಿ ಯಾರು ಕೂಡ ಒಂದು ರೇಪ್ ಮಾಡುವಾಗ ಅಷ್ಟೊಂದು ಬುದ್ಧಿವಂತಿಕೆಯಿಂದ ಮಾಡೋಕ್ಕೆ ಹೋಗೋದು ಇಲ್ಲ ಯಾಕಂತ ಹೇಳಿದ್ರೆ ಅವನಿಗೊಂದು ಜಾಗದಲ್ಲಿ ಭಯ ಇರುತ್ತೆ ಆದರೆ ಈ ಸಂತೋಷವನ್ನು ಅವನು ಯಾವ ರೀತಿ ರೇಪ್ ಅಂತ ಹೇಳಿದ್ರೆ ಯಾವುದೇ ಸಾಕ್ಷಿ ಸಿಗ್ದಲೇ ಇರೋ ಥರ ರೇಪ್ ಮಾಡಿಬಿಟ್ಟಿದ್ದಾನೆ ಅವಳನ್ನ ರೇಪ್ ಮಾಡಿದ ಮೇಲೆ ಸೌಜನ್ಯದು ಯೋನಿ ಒಳಗಡೆ ಆರು ಇಂಚು ಮಣ್ಣು ಹಾಕ್ತಾನೆ ಯಾವುದೇ ರೀತಿಯಲ್ಲಿ ಏನು ಗೊತ್ತಾಗಬಾರ್ದು ಆ ರೀತಿ ಅಲ್ಲೆಲ್ಲ ಸಾಕ್ಷಿನ ಮುಚ್ಚಾಕ್ತಾನೆ ಜೊತೆಗೆ ಅವಳ ಇನ್ನರ್ವೇರ್ ಆ ಇನ್ನರ್ ವೇರ್ನ ಕೂಡ ಕೈಗೆ ಸಿಗ್ಲೆ ಇರೋ ತರ ಮಾಡ್ತಾನೆ ಅದ್ರ ಮೇಲೆ ಆ ಧರ್ಮಸ್ಥಳದವ್ರ ಕೈಗೆ ಸಿಕ್ಕಾಯಿಸ್ಕೊಳ್ತಾನೆ ಬೆಟ್ಟದ ಮೇಲೆ ಇದಾದ ಮೇಲೆ ಅವನ ಹತ್ರ ಎಷ್ಟು ಮ್ಯಾನ್ ಪವರ್ ಇದೆ ಮನಿ ಪವರ್ ಇದೆ ಅಂತ ಹೇಳಿದರೆ ಸಂತೋಷ್ ರಾವ್ ಹತ್ರ ಅದ್ರ ಮೇಲೆ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲಿಯ ಪೊಲೀಸ್ ಅಧಿಕಾರಿ ಅವನ ಜೊತೆ ಸೆಟ್ಟಿಂಗ್ ಮಾಡ್ತಾನೆ ಸಂತೋಷ್ ರಾವ್ ಆ ಪೊಲೀಸ್ ಅಧಿಕಾರಿ ಯೋಗೀಶ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಕೂಡ ಈ ಸಂತೋಷ್ ರಾವ್ ಮುಂದೆ ತಲೆ ಬಾಗ್ತಾನೆ ಅವನ ಕೈಯಲ್ಲೂ ಏನು ಮಾಡೋಕ್ಕಾಗಲ್ಲ ಯಾಕಂತ ಹೇಳಿದ್ರೆ ಈ ಸಂತೋಷ್ ರಾವ್ ಅಷ್ಟು ಪ್ರಬಾಲಶಾಲಿ ವ್ಯಕ್ತಿ ಅಷ್ಟು ಬುದ್ಧಿವಂತಿಕೆ ಇದೆ ಅವನ ಹತ್ರ ಇವನ ಹತ್ರ ಅಷ್ಟು ಬುದ್ಧಿವಂತಿಕೆ ಇದೆ ಅದನ್ನ ಯೋಗೇಶ್ ಮೇಲೆ ಕೂಡ ಉಪಯೋಗಿಸ್ತಾನೆ ಅವಾಗ ಯೋಗೇಶ್ಗೆ ಏನು ಮಾಡೋಕ್ಕಾಗಲ್ಲ ಯಾಕಂತ ಹೇಳಿದ್ರೆ ಸಂತೋಷ ರಾವ್ದು ಅಷ್ಟು ದೊಡ್ಡ ಮಟ್ಟಿಗೆ ಇಂಪ್ಲೂಯೆನ್ಸ್ ಇರುತ್ತೆ ಅವಾಗ ಯೋಗೀಶ್ ಏನೂ ಮಾಡೋಕ್ಕಾಗಲ್ಲ ಅವನು ಸಂತೋಷ್ ರಾವ್ ಹೇಳ್ದಂಗೆ ಕೇಳಿಬಿಡ್ತಾನೆ ಇದಾದ ಮೇಲೆ ಡಾಕ್ಟ್ರುಗಳು ಬರ್ತಾರೆ ಅವರನ್ನು ಕೂಡ ಈ ಸಂತೋಷ್ ರಾವ್ ಏನು ಮಾಡ್ತಾನೆ ಕಂಟ್ರೋಲಲ್ಲಿ ತಗೊಬಿಡ್ತಾನೆ ಏನು ಮಾಡೋಕ್ಕಾಗಲ್ಲ ಡಾಕ್ಟ್ರಿಗೂ ಏನು ಮಾಡೋಕ್ಕಾಗಲ್ಲ ಅಲ್ಲಿ ಮಾಡಬೇಕಾದಂತಹ ಎಲ್ಲ ರೀತಿಯ ತನಿಖೆನ ಡಾಕ್ಟ್ರ್ನವರು ಕೂಡ ಮಾಡ್ತಾರೆ ಎಲ್ಲ ಟೆಸ್ಟ್ ತಗೊಳ್ತಾರೆ ಆದರೆ ಅವರನ್ನು ಕೂಡ ಸಂತೋಷ್ ರಾವ್ ತನ್ನ ಮುಷ್ಟಿಯಲ್ಲಿ ತಗೊಬಿಡ್ತಾನೆ ನಾವು ಯೋಚನೆ ಮಾಡಬೇಕು ಈ ಸಂತೋಷ್ ರಾವ್ ಎಷ್ಟು ಸ್ಟ್ರಾಂಗ್ ಇದ್ದ ಅಂತ ಇದೆಲ್ಲ ಆಗುತ್ತೆ ಎಲ್ಲ ಸಾಕ್ಷಿಗಳೆಲ್ಲ ಮು ಮುಚ್ಚಾಗಿಸ್ತಾ ಹೋಗ್ತಾನೆ ರಾವ್ ಅದ್ರ ಮೇಲೆ ಶೆಟ್ಟಿ ತಿಮ್ಮರೋಡಿ ಅವರು ಬರ್ತಾರೆ ಅವರು ಅದರಿಂದ ಹೋರಾಟ ಸ್ಟಾರ್ಟ್ ಮಾಡ್ತಾರೆ ಏನು ಅನ್ನಿಸುತ್ತೆ ಅಂತ ಹೇಳಿದರೆ ರಾವ್ ಅತ್ಯಾಚಾರ ಮಾಡಿದ್ದಲ್ಲ ಇನ್ಯಾರೋ ಮಾಡಿದ್ದು ಸಂತೋಷರಾವ್ ಅಲ್ಲವೇ ಅಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳ್ತಾ ಬರ್ತಾರೆ ಆದರೆ ನಿಜವಾದ ಅಪರಾಧಿ ಯಾರು ಅತ್ಯಾಚಾರ ಮಾಡಿದ್ಯಾರು ಕೊಲೆ ಮಾಡಿದ್ಯಾರು ಅದು ಯಾರಂತ ಯಾರಿಗೂ ಇವತ್ತಿನವರೆಗೂ ಗೊತ್ತಾಗಲಿಲ್ಲ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದರೆ ಯಾವುದೇ ಪೊಲೀಸ್ ಅಧಿಕಾರಿಗೂ ಗೊತ್ತಾಗಲಿಲ್ಲ ಡಾಕ್ಟರ್ನವರಿಗೂ ಗೊತ್ತಾಗಲಿಲ್ಲ ಅಷ್ಟು ಬುದ್ಧಿವಂತಿಕೆಯಿಂದ ಈ ರಾವ್ ಸೌಜನ್ಯದು ಅತ್ಯಾಚಾರ ಮಾಡ್ತಾನೆ ನಾವು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ ಇದಾದ ಮೇಲೆ ರಾವ್ನ ಕಸ್ಟಡಿಗೆ ತಗೊಂಡು ಅವನೊಂದು ಹತ್ತು ವರ್ಷ ಜೈಲಿಗೆ ಹಾಕ್ತಾರೆ ಜೈಲಿಗೆ ಏನೋ ಹಾಕ್ತಾರೆ ಯಾಕಂತ ಹೇಳಿದರೆ ಅವನೇ ಮಾಡಿದ್ದು ಅಂತ ಹೇಳಿಬಿಟ್ಟು ಅವ್ರದ್ದು ಸ್ಟೇಟ್ಮೆಂಟ್ ಇತ್ತು ಅವನನ್ನು ಹಿಡ್ದಿದ್ದಾರೆ ಯಾವುದೇ ಸಾಕ್ಷಿ ಸಿಗ್ತಾ ಇಲ್ಲ ಅದು ಬೇರೆ ವಿಷಯ ಆದರೆ ರಾವೇ ಮಾಡಿರೋದು ಅಂತ ಹೇಳಿಬಿಟ್ಟು ಅವ್ರೇನು ಮಾಡ್ತಾರೆ ಅವನನ್ನು ಹತ್ತು ವರ್ಷ ಜೈಲಲ್ಲಿ ಎಳಿತಾರೆ ಈಗ ರಾವ್ ಕೈಯಲ್ಲಿ ಇಷ್ಟೊಂದು ಇಂಪ್ಲೂಯೆನ್ಸ್ ಇರುತ್ತೆ ಎಲ್ಲ ಲಾಯರ್ ಆಗಿರ್ಬೋದು ಕೋರ್ಟ್ ಆಗಿರ್ಬೋದು ಎಲ್ಲರತ್ರ ಒಂದು ಸೆಟ್ಟಿಂಗ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ ಕೊನೆಗೆ ಅವನು ನಿರಾಪರಾಧಿ ಅಂತ ಕೂಡ ಅವನ್ನ ಬಿಟ್ಟುಬಿಡ್ತಾರೆ ರಾವ್ ಇಷ್ಟು ಸ್ಟ್ರಾಂಗ್ ಇದ್ದಾನೆ ಅಂತ ನಮಗೆ ಗೊತ್ತಾಗಿದ್ದು ಹತ್ತು ವರ್ಷ ಆದ ಮೇಲೆ ಅದಾದ ಮೇಲೆ ಏನಾಗುತ್ತೆ ನೋಡಿ ಅದಾದ ಮೇಲೆ ಕೂಡ ಭಾಳಷ್ಟು ಬದಲಾವಣೆ ಬರುತ್ತೆ ಎಲ್ರಿಗೂ ಗೊತ್ತಾಗುತ್ತೆ ರಾವ್ ಅಲ್ಲ ಅಂತ ಬಂತಲ್ವಾ ಹಾಗಾದರೆ ಅತ್ಯಾಚಾರ ಮಾಡಿದವರು ಯಾರು ಒಬ್ಬ ಮಾಮೂಲಿ ವ್ಯಕ್ತಿ ಯಾರು ಸಂತೋಷ ಒಬ್ಬ ಮಾಮೂಲಿ ವ್ಯಕ್ತಿ ಏನೋ ಒಂದು ಹತ್ತಿಪ್ಪತ್ತು ಸಾವಿರ ದುಡ್ಡುಕೊಂಡು ತಿನ್ನುವಂತಹ ಒಬ್ಬ ಮನುಷ್ಯ ಅವನದೊಂದು ಬಿಸ್ನೆಸ್ ಇಲ್ಲ ಇನ್ಯಾವುದೋ ಒಂದು ಪರ್ಮನೆಂಟ್ ಕೆಲಸ ಇಲ್ಲ ಏನೂ ಇಲ್ಲ ಅವನತ್ರ ಅವನೊಬ್ಬ ಮಾಮೂಲಿ ವ್ಯಕ್ತಿ ಅವನು ಅಂಥ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ರೇಪ್ ಮಾಡಿಬಿಟ್ಟು ಹತ್ತು ವರ್ಷದ ನಂತರ ಅವನು ನಿರಾಪರಾಧಿ ಅಂತ ಕೂಡ ಬಿಡುಗಡೆ ಆಗ್ತಾನೆ ಅವನ ಬಹಳ ಬುದ್ಧಿವಂತಿಕೆ ಇದೆ ಅಂತ ಗೊತ್ತಾಗಿದೆ ನಮಗೆ ಹತ್ತು ವರ್ಷ ಆದಮೇಲೆ ಅದಾದ ಮೇಲೆ ನೋಡಿ ಎಷ್ಟು ಬದಲಾವಣೆ ಬರ್ತಾ ಇದೆ ಅಲ್ಲೂ ಕೂಡ ಸಂತೋಷ್ರಾವ್ದು ಎಷ್ಟು ದೊಡ್ಡ ಮಟ್ಟಿಗೆ ಇಂಪ್ಲೆನ್ಸ್ ನೋಡಿ ಯಾವ್ಯಾವ ರೀತಿಯಲ್ಲಿ ಅವನು ದಾರಿ ತಪ್ಪಿಸ್ತಾ ಇದ್ದಾನೆ ಯಾಕಂತ ಹೇಳಿದರೆ ಅತ್ಯಾಚಾರ ಮಾಡಿದ ದಿವಸ ಅಲ್ಲಿ ಚೆನ್ನಯ ಇದ್ದ ಅಂತ ಹೇಳ್ಬಿಟ್ಟು ಚೆನ್ನಯ್ಯ ಒಪ್ಕೊಳ್ತಾನೆ ಬಂದುಬಿಟ್ಟು ಅದಾದ ಮೇಲೆ ಏನಾಗುತ್ತೆ ಬಹಳಷ್ಟು ಬದಲಾವಣೆಗಳಾಗುತ್ತೆ ಕೊನೆಗೆ ಚೆನ್ನೈಯನ್ನು ಕೂಡ ಪರ್ಚೇಸ್ ಮಾಡಿಬಿಡ್ತಾನೆ ಯಾರು ಈ ಸಂತೋಷ್ ರಾವ್ ಯಾಕಂತ ಹೇಳಿದರೆ ಚೆನ್ನೈಗೂ ರಾವ್ಗೂ ಕರೆಕ್ಟ್ ಗೊತ್ತಿದೆ ಸೌಜನ್ಯನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರು ಯಾರು ಅನ್ನೋದು ಚೆನ್ನೈಗೆ ಗೊತ್ತಿದೆ ಹಾಗಾಗಿ ಈ ಸಂತೋಷ್ ರಾವ್ ಇವಾಗ ಏನು ಮಾಡ್ತಿದ್ದಾನಂತ ಹೇಳಿದರೆ ಚೆನ್ನೈನಿಗೆ ಎಲ್ಲ ವಿಷಯ ಗೊತ್ತಿರೋದರಿಂದ ಅವನು ಬಂದು ಒಪ್ಕೊಂಡಿರೋದ್ರಿಂದ ಅವನನ್ನು ಕೂಡ ಕಂಟ್ರೋಲ್ ತಗೊಳ್ತಾನೆ ಅಲ್ಲೂ ಕೂಡ ದೊಡ್ಡ ಲೆವೆಲಲ್ಲಿ ಇಂಪ್ಲೂಯೆನ್ಸ್ ಮಾಡಿಬಿಟ್ಟು ಸತ್ಯ ಹೇಳಿದ್ದನ್ನು ದಾರಿ ತಪ್ಪಿಸ್ತಾನೆ ಯಾರು ಈ ನಮ್ಮ ಸಂತೋಷ್ ರಾವ್ ಹಾಗಾದರೆ ನಾವು ಯೋಚನೆ ಮಾಡಬೇಕು ಈ ಧರ್ಮಸ್ಥಳದಲ್ಲಿ ಇಷ್ಟು ಪವರ್ಫುಲ್ ಮನುಷ್ಯ ಸಂತೋಷರಾವ್ ಇರುವಾಗ ಇವನು ಮುಂದೆ ಬಾಕಿಯವರೆಲ್ಲ ಯಾವುದಕ್ಕೂ ಲೆಕ್ಕಕ್ಕೆ ಇಲ್ಲ ಯಾಕಂತ ಹೇಳಿದ್ರೆ ಏನು ನಾಯಿನೆಲ್ಲ ಕೊಂದಾಕ ಹೋಗ್ತಾರೆ ರೋಡ್ ಸೈಡಲ್ಲಿ ಆಕ್ಸಿಡೆಂಟ್ ಮಾಡಿ ಹೋಗ್ತಾರೆ ಅಂಥ ಸಮಯದಲ್ಲೂ ಕೂಡ ಯಾರಾದರೂ ಬಂದು ಈ ನಾಯಿನ ಇಂಥ ಗಾಡಿ ನಂಬರಿಂದ ಆ್ಯಕ್ಸಿಡೆಂಟ್ ಮಾಡಿ ಹೋದರು ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಅವನ್ನ ಹಿಡಿತಾರೆ ಅಂಥ ಒಂದು ಸರ್ಕಾರ ಅಂತ ಒಂದು ಅಧಿಕಾರಿಗಳು ಇರುವಾಗ ಈ ಇವ್ರದ್ದು ಎಲ್ಲರದು ಕಣ್ಣು ಮುಂದೆ ಒಂದು ಹೆಣ್ಮಕ್ಕಳ್ದು ಅತ್ಯಾಚಾರ ಮಾಡಿಬಿಟ್ಟು ಆ ಅತ್ಯಾಚಾರಿ ಯಾರಂತ ಗೊತ್ತಾಗ್ದಲೇ ಇರೋ ಥರ ಅವನು ಇಷ್ಟು ದೊಡ್ಡ ಪ್ಲ್ಯಾನ್ ಮಾಡಿಬಿಟ್ಟು ಕೊನೆಗೆ ನಿರಾಪರಾಧಿ ಅಂತ ಹೊರಗೆ ಬರ್ತಾನೆ ಅಂತ ಹೇಳಿದರೆ ಸಂತೋಷರಾವ್ ಮುಂದೆ ಧರ್ಮಸ್ಥಳದಲ್ಲಿ ಯಾರೂ ಇಲ್ಲ ಅವನ ಮುಂದೆ ಅವನನ್ನು ಫೇಸ್ ಮಾಡೋಂಥವ್ರು ಯಾರು ಇಲ್ಲ ನೋಡೋಕೆ ಆ ಜಾಗಕ್ಕೆ ನಿಜವಾದ ಧರ್ಮಾಧಿಕಾರಿ ಇವನೇ ಸಂತೋಷರಾವೇ ಬೇರೆ ಯಾರು ಅಲ್ಲ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯಾಗಿ ಇರೋದು ಈ ಸಂತೋಷರಾವ್ ಧರ್ಮಸ್ಥಳ ಅಂತ ಹೇಳಿದರೆ ಇನ್ನು ದೇವಸ್ಥಾನ ಅಂತ ಹೇಳ್ಬೇಡಿ ನಾನು ಹೇಳ್ತಿರೋದು ಗ್ರಾಮ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಾಧಿಕಾರಿ ಅಂತ ಹೇಳಿದ್ರೆ ಈ ಸಂತೋಷರಾವೇ ಈ ಸಂತೋಷರಾವ್ ಮುಂದೆ ಏನು ಮಾಡೋಕ್ಕಾಗ್ತಿಲ್ಲ ನನಗೆ ಯಾವ ರೀತಿ ಬೇಕಾದ್ರೆ ನೀವು ಹೋರಾಟ ಮಾಡಿ ಆದರೆ ನಿಜವಾಗ್ಲೂ ನಮಗೆ ಇವತ್ತಿನ ದಿವಸ ಏನು ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಇಷ್ಟು ಬುದ್ಧಿವಂತಿಕೆಯಿಂದ ಇಷ್ಟು ಅಲ್ಲಿ ಈ ರೀತಿ ಒಂದು ಆಗ್ತಾ ಹೋಗ್ತಾ ಇದ್ದಾನೆ ಸಂತೋಷರಾವ್ ಅಂತ ನಮಗೆ ಗೊತ್ತಾದ ಮೇಲೆ ಎಲ್ರಿಗೂ ಅನುಮಾನ ಏನಂತ ಹೇಳಿದರೆ ನಿಜವಾಗ್ಲೂ ಸಂತೋಷರಾವೇ ಅತ್ಯಾಚಾರ ಮಾಡಿದ್ದಾನೆ ಅಂತ ಅವತ್ತಿನ ದಿವಸ ರೇಪ್ ಆದಾಗ ಚೆನ್ನಯ ಅಲ್ಲಿದ್ದ ಅಂತ ಅವನು ಒಪ್ಕೊಂಡಿದ್ದಾನೆ ಈಗ ಚೆನ್ನೈಯನ ಯಾವ ರೀತಿ ಬಾಯಿ ಬಿಡಿಸ್ಬೇಕು ಈಗ ಸಂದೇಶನವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ ಸೌಜನ್ಯದು ರೇಪ್ ಆಗೋಕ್ಕಿಂತ ಮುಂಚೆನೇ ಒಬ್ಬ ನಿಶ್ಚಿಲ್ ಜೈನ ಅನ್ನೋವನು ಅಮೇರಿಕಾ ಹೋಗಿದ್ದ ಆದರೆ ಅವನು ಹೋಗಿಲ್ಲ ಅವನ ಜಾಗದಲ್ಲಿ ಇನ್ಯಾರೋ ಬೇರೆ ಹೋಗಿರೋದು ನಿಜವಾಗ್ಲೂ ನೋಡ್ಬೇಕಂತ ಹೇಳಿದರೆ ನಿಶ್ಚಿಲ್ ಜೈನ್ ಇಲ್ಲೇ ಇದ್ದ ಸುಮ್ಮನೆ ಯಾವುದೋ ಒಂದು ಬೇರೆಯವ್ರದ್ದು ಟಿಕೆಟ್ ತೋರಿಸಿದ್ದಾರೆ ಅಂತ ಅವ್ರ ಅವರ ಹತ್ರ ಎಲ್ಲ ದಾಖಲೆಗಳಿದೆ ಅಂತ ಕೂಡ ಅವರು ಹೇಳಿದ್ದಾರೆ ಈಗ ಚೆನ್ನೈ ಹೇಳಿರೋ ಪ್ರಕಾರ ಚೆನ್ನೈ ಗೊತ್ತಿದೆ ಯಾರು ರೇಪ್ ಮಾಡಿರೋದು ಅಂತ ಅವನಿಗೆ ಗೊತ್ತಿದೆ ಈಗ ನಮಗೆ ಯಾರು ಅಮೇರಿಕಕ್ಕೆ ಹೋಗಿರೋದಾಗಾದರೆ ಅವತ್ತಿನ ದಿವಸ ಇವ್ರು ಯಾಕೆ ಆ ಟಿಕೆಟ್ನ ತೋರಿಸಿದ್ರು ನಾವು ಹೋಗಿರೋದು ಅಂತ ಅಷ್ಟೇ ಅವ್ರನ್ನ ಒಂದು ಮುಂದೆ ಕರ್ಕೊಂಡು ಬಂದು ಚೆನ್ನೈಯನ್ನ ಕೂಡ ಮುಂದೆ ನಿಲ್ಲಿಸ್ಬಿಟ್ಟು ಯಾರು ಆಗಿದ್ರೆ ಆ ರೇಪಿಸ್ಟ್ ಯಾರಾಗಿರ್ಬೋದು ಇದನ್ನ ಸತ್ ಕ್ಲಿಯರ್ ಆಗಿ ಇದನ್ನ ಕ್ಲಿಯರ್ ಆಗಿ ಬಾಯ್ ಬಿಡಿಸ್ಬೇಕಂತ ಹೇಳಿದರೆ ಬಹಳ ಸುಲಭ ಒಂದು ಆ ನಿಶ್ಚಿಲ್ ಜೈನ ಅನ್ನೋನು ಮುಂದೆ ಬೇಕು ಇನ್ನೊಂದು ಸಂದೇಶ ಅವ್ರು ಬೇಕು ಯಾಕಂತ ಹೇಳಿದ್ರೆ ಅವ್ರ ಹತ್ರ ಎಲ್ಲ ದಾಖಲೆಗಳಿದೆ ಅವ್ರು ಬೇಕು ಇನ್ನೊಂದು ಚೆನ್ನೈ ಬೇಕು ಸಂತೋಷ ರಾವನ್ನ ಬಿಟ್ಟುಬಿಡಿ ಯಾಕಂದ್ರೆ ಅವನು ನಿರಪರಾಧಿ ಅಂತ ಹೇಳ್ಬಿಟ್ಟು ಅವನು ಬಹಳ ಛಲಕೆಯಿಂದ ಪಾರಾಗ್ಬಿಟ್ಟಿದ್ದಾನೆ ಅವನನ್ನ ಇನ್ನೇನು ಮಾಡೋಕ್ಕಾಗಲ್ಲ ಆದರೆ ಚೆನ್ನೈಯ ಒಪ್ಕೊಂಡಿದ್ದಾನೆ ಚೆನ್ನೈ ಏನ್ ಅಂತ ಹೇಳಿದ್ರೆ ಅತ್ಯಾಚಾರ ಆಗಿದ್ದ ದಿವಸ ನಾನು ಅಲ್ಲೇ ಇದ್ದೆ ಅವನು ವಿಡಿಯೋಗಳನ್ನ ನೀವೆಲ್ಲ ನೋಡಿದ್ದೀರ ಇನ್ನು ವಾಪಸ್ ಹೇಳಿದ್ರೆ ವಿಡಿಯೋ ಉದ್ದಾಗುತ್ತೆ ಎಲ್ಲ ಒಪ್ಕೊಂಡಿದ್ದಾನೆ ಅದ್ರ ಮೇಲೆ ಅವನು ಪಲ್ಟಿ ಹೊಡಿತಾನೆ ಅವನ ಪಲ್ಟಿ ಹೊಡಿಯೋಕ್ಕೂ ಕಾರಣ ಯಾರಾಗಿರ್ಬೋದು ಹಾಗಾದರೆ ಹತ್ತು ವರ್ಷದಲ್ಲಿ ಇಷ್ಟೆಲ್ಲ ಸೆಟ್ಟಿಂಗ್ ಮಾಡಿದಂತಹ ಸಂತೋಷರಾವೇ ಆಗಿರ್ಬೋದಲ್ವ ಇವತ್ತಿನ ದಿವಸ ಚೆನ್ನೈ ಯಾಕೆ ಉಲ್ಟಾ ಹೊಡಿತಾ ಇದ್ದಾನೆ ಅಂತ ಹೇಳಿದ್ರೆ ಅದರಲ್ಲೂ ಸಂತೋಷ್ ರಾವ್ದೇ ಕೈವಾಡ ಇರಬಹುದು ಹಂಗಾಗಿ ರಾವ್ನ ಈಗ ಆ ವಿಷಯಕ್ಕೆ ಕರೆಸಬಹುದು ಯಾಕಂತ ಹೇಳಿದ್ರೆ ಚೆನ್ನೈಯ ಪಲ್ಟಿ ಹೊಡೆಯೋಕ್ಕೆ ಕಾರಣ ಏನು ಮೊದಲು ಸತ್ಯ ಹೇಳೋಕ್ಕೆ ಕಾರಣ ಏನು ಇದೆಲ್ಲ ಆವಾಗ ಅತ್ಯಾಚಾರಿಗಳು ಎಲ್ಲ ಸಿಗ್ತಾರೆ ಸಂತ ರಾವ್ ಒಪ್ಕೊಳ್ತಾನೆ ಬಿಡ್ತಾನ ಅದೆಲ್ಲ ಆಮೇಲೆ ಆದರೆ ಚೆನ್ನೈ ಒಪ್ಕೊಳ್ಳೇಬೇಕು ಅವನ ಹತ್ರ ಬೇರೆ ಆಪ್ಷನ್ ಇಲ್ಲ ಆಲ್ರೆಡಿ ಇವತ್ತು ಮೂವತ್ತ ಎಂಟು ಎಣಗಳನ್ನು ಸುಟ್ಟಾಕಿದ್ದಾರೆ ಅಂತ ಬಂದಿದೆ ಅದು ಬರೋಕ್ಕೆ ಕಾರಣ ನಮ್ಮ ಚೆನ್ನಯ ಆ ಚೆನ್ನೈಯ ಮುಂದೆ ಬಂದಿದ್ದಕ್ಕೆ ಎಸ್ ಐ ಟಿ ತನಿಖೆ ಎಲ್ಲ ಸ್ಟಾರ್ಟ್ ಆಗ್ತಾ ಹೋಯ್ತು ಕೊನೆಗೆ ಇವತ್ತಿನ ದಿವಸ ಈ ಒಂದು ಬದಲಾವಣೆಗೆ ಬಂದು ನಿಂತಿದೆ ಹಾಗಾಗಿ ಈ ಧರ್ಮಸ್ಥಳದಲ್ಲಿ ಪ್ರಭಾವಶಾಲಿ ವ್ಯಕ್ತಿ ಯಾರಂತ ಹೇಳಿದರೆ ಅದು ರಾವೇ ಬೇರೆ ಯಾರು ಅಲ್ಲ ನಾವು ಇಷ್ಟು ದಿವಸ ಏನೋ ತಪ್ಪು ತಿಳ್ಕೊಳ್ತಾ ಇದ್ವಿ ಆದರೆ ನಿಜವಾದ ಅಪರಾಧಿ ಹಾಗಾದ್ರೆ ಹಾಗಾದರೆ ಏನು ಮಾಡಬೇಕು ಏನು ಹೇಳಿದರೆ ಈ ಚೆನ್ನೈಯನ ಕರ್ಕೊಂಡು ಬಂದು ಈ ಪೊಲೀಸ್ ಅವ್ರದ್ದು ಲಾಟಿಗೆ ಈ ಮಲೆನಾಡು ಕಡೆ ಒಂದು ಸಣ್ಣ ಮೆಣಸಿನ್ಕಾಯಿ ಸಿಗುತ್ತೆ ಸಣ್ಣದಂದ್ರೆ ಸಣ್ಣದು ಒಂದು ಗುಲಾಬಿ ತರ ಇರುತ್ತೆ ಚಿಕ್ಕದು ಇರುತ್ತೆ ಟೊಮೆಟೊ ತರ ಅದಕ್ಕೆ ಸ್ವಲ್ಪ ಹಾಕಬೇಕು ಚೆನ್ನಾಗಿ ಹಾಕಬೇಕು ಅವ್ರದ್ದು ಲಾಟಿಗೆ ಅದನ್ನು ಹಾಕುವಾಗಲೇ ಬಾಯ್ಬಿಡ್ತಾನೆ ಚೆನ್ನಯ್ಯ ಯಾಕಂತ ಹೇಳಿದ್ರೆ ಅದಷ್ಟು ಖಾರ ಅದು ಎಲ್ಲಿಗೂ ಹಾಕೋದು ಬೇಡ ಅವನಿಗೆ ಬರೀ ಅವನ ಮುಂದೆ ಇಷ್ಟು ತಿರ್ಸಿದ್ರೆ ಸಾಕು ಆ ಲಾಟಿದು ಟಾಪ್ ಮೇಲೆ ತಿರ್ಗ್ಸ್ತಾ ತೋರಿಸ್ಬೇಕು ಅವನಿಗೆ ಹೇಳ್ತೀಯಾ ಇಲ್ವ ಅಂತ ಅಷ್ಟೇ ಅವಾಗ ಚೆನ್ನೈ ಬಾಯಿ ಬಿಡ್ತಾನೆ ಬ್ರೈನ್ ಮ್ಯಾಪಿಂಗ್ ಮಾಡೋದು ಬೇಡವೇ ಬೇಡ ಅವನನ್ನ ಬಹಳ ಸುಲಭ ಬೇಡಪ್ಪ ಚೆನ್ನೈ ಹತ್ರ ನಿಮಗೆ ಯಾರಿಗೂ ಸರಿಯಾಗಿ ಬಾಯಿ ಬಿಡಿಸೋಕೆ ಆಗೋದೇ ಇಲ್ಲ ಅನ್ನೋದಾದರೆ ನಾನು ರೆಡಿ ಇದ್ದೀನಿ ನನ್ನನ್ನು ಕರೀರಿ ಅವನಿಗೆ ಏನೂ ಮಾಡಲ್ಲ ಬರೀ ಆ ಮೆಣಸಿನಕಾಯಿ ಇಟ್ಕೊಂಡು ಬರ್ತೀನಿ ಅಷ್ಟೇ ಅಷ್ಟರಲ್ಲೇ ಬಾಯಿ ಬಿಡಿಸ್ತೀನಿ ಆವಾಗ ಗೊತ್ತಾಗುತ್ತೆ ನಿಜವಾಗ್ಲೂ ಅತ್ಯಾಚಾರ ಮಾಡಿರೋದು ಯಾರು ಅನ್ನೋದು ಇಷ್ಟು ದಿವಸ ಏನೆಲ್ಲ ಆಟ ನಡೀತಿದೆ ಇದರಲ್ಲಿ ಕೈವಾಡ ಸಂತೋಷ ಸಂತೋಷರಾವದೇ ಬೇರೆ ಯಾರೂ ಅಲ್ಲ ಸಂತೋಷರಾವ್ ಹತ್ರ ಭಾಳ ದೊಡ್ಡ ಮಟ್ಟದಲ್ಲಿ ಇನ್ಫ್ಲೂಯೆನ್ಸ್ ಇದೆ ಅವನಿಗೆ ರಾಜಕಾರಣಿಗಳದ್ದು ಸಪೋರ್ಟ್ ಇದೆ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾಡೋಕ್ಕಾಗುತ್ತ ರಾವ್ಗೆ ಹತ್ತು ವರ್ಷ ಅವನನ್ನು ಒಳಗೆ ಯಾರು ಜೇಬಲ್ಲಿ ಹಣ ಇಲ್ದವ್ರ ಕಾನೂನು ಬಗ್ಗೆ ತಿಳುವಳಿಕೆ ಇಲ್ದವ್ರ ಅವ್ರ ಕೈಯಲ್ಲಿ ಏನು ಆಗ್ದಲ್ಲ ಸಂತೋಷ್ ರಾವ್ನ ಒಳಗೆ ಹಾಕ್ಸ್ದವ್ರು ಯಾರು ಅವನೇ ಅತ್ಯಾಚಾರ ಮಾಡಿದ್ದಂತ ಹೇಳಿ ಅವನನ್ನು ಹತ್ತು ವರ್ಷ ಒಳಗೆ ಹಾಕಿಸ್ತವ್ರು ಯಾರು ಯಾ ಯಾರು ಒಂದ್ಸಲ ಯೋಚನೆ ಮಾಡಿ ಯಾರಾದರೆ ಪಾಪದ ಮನೆಯವರ ಅಥವಾ ಸೌಜನ್ಯದು ತಾಯಿ ಹಾಕ್ಸಿದ ಅಥವಾ ಮೈಶೆಟ್ಟಿ ತಿಮ್ಮರೋಡಿ ಅವರು ಒಳಗಾಕ್ಸಿದ್ರ ಇಲ್ಲ ಹಾಗಾದ್ರೆ ಅವನನ್ನು ಒಳಗಾಕ್ಸದವ್ರು ಯಾರು ಹತ್ತು ವರ್ಷ ಫೈಟ್ ಮಾಡಿಸಿದವ್ರು ಯಾರು ನೋಡಿ ಯಾರು ಅವನನ್ನು ಒಳಗಾಕ್ಸಿದರೆ ಅವ್ರ ಕೈಯಲ್ಲೇ ಅವನೇ ಅತ್ಯಾಚಾರ ಮಾಡಿದ್ದಂತ ಪ್ರೂವ್ ಮಾಡೋಕ್ಕಾಗ್ಲಿಲ್ಲ ಅಂದರೆ ಸಂತೋಷ್ ರಾವ್ ಅಷ್ಟು ಅಷ್ಟು ಸ್ಟ್ರಾಂಗ್ ಇದ್ದಾನೆ ಮಾಮೂಲಿ ಅಲ್ಲ ಸಂತೋಷ್ ರಾವ್ ನೀವು ತಿಳ್ಕೊಂಡಂಗೆ ಸಂತೋಷ್ ರಾವ್ ಮಾಮೂಲಿ ಅಲ್ವೇ ಅಲ್ಲ ಆ ಸಂತೋಷರಾವನ್ನ ಎತ್ತಾಕೊಂಡು ಬಂದು ಅವನು ಕಚ್ಚೆ ಬಿಚ್ಚಿ ಆ ಬೋಳಿ ಮಗನಿಗೆ ಮೊದಲು ಓದಿಬೇಕು ಪುಕ್ಳಿಗೆ ಅವನ್ ಪುಕ್ಳಿಗೆ ಓದಿದ್ದೀರಲ್ವ ಅವಾಗ ಬೇಕಾದ್ರೆ ಅವನು ಬಾಯಿ ಬಿಡ್ತಾನೆ ಸಂತೋಷ ರಾವ್ನ ಒದ್ದು ಹೇಳ್ಕೊಂಡು ಬರ್ಬೇಕು ಬೀದಿ ಬೀದಿಲಿ ಹೇಳ್ಕೊ ಬರ್ಬೇಕು ಅವನ್ನ ರೇಸ್ಕಲ್ ನಾವನ್ನ ಅನ್ಕೊಂಡಿದ್ದಾನ ಅವನು ಏನು ಜನರಿಗೆ ಏನು ಗೊತ್ತಿಲ್ಲ ಅನ್ಕೊಂಡಿದ್ದಾನ ಹತ್ತು ವರ್ಷ ಆದ್ರೂ ಇಷ್ಟು ಆಟ ಆಡ್ತಾನೆ ಇವನು ಲೋಪರ್ ಸುಳೆ ಮಗ ಒಂದು ಹೆಣ್ಣಿನ ಜೀವನದಲ್ಲಿ ಆಟ ಆಡಿರೋದಂದ್ರೆ ಏನು ಏನ್ ಅನ್ಕೊಂಡಿದ್ದಾನ ಅವನು ಸಂತೋಷ ರಾವ್ ಏನ್ ಅನ್ಕೊಂಡಿದ್ಯಾ ನೀನು ಏನ್ ಬಚಾವ್ ಆಗ್ತೀನಿ ಅನ್ಕೊಂಡಿದ್ಯಾ ನೀನು ಮಗನೇ ನಿನ್ನ ಬೆತ್ತಲೆ ಬೆತ್ತಲೆ ಮಾಡಿ ಹೊಡಿತಾರೆ ನಿನ್ನ ಧರ್ಮಸ್ಥಳದಲ್ಲಿ ಬೆತ್ತಲೆ ಮಾಡಿ ಹೊಡಿತಾರೆ ಅವತ್ತು ನಾನು ಬರ್ತೀನಿ ಕತ್ತೆ ರಾಸ್ಕಲ್ ಎಷ್ಟು ಹುಡುಗಿರ ಹಾಳು ಮಾಡಿದ್ಯಾ ನೀನು ಸಂತೋಷ ರಾವ್ ಎಷ್ಟು ಹುಡುಗಿರ ಬಾಳ ಹಾಳು ಮಾಡಿದ್ಯಾ ಎಷ್ಟು ಹುಡುಗಿರ ಅತ್ಯಾಚಾರ ಮಾಡಿದ್ಯಾ ನೀನು ಇವತ್ತು ಗುಳ್ಳೆ ನರಿತಾರ ಕೂತಿದ್ಯಾ ಏನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಬೇವರ್ಸಿ ಒದ್ದು ಒದ್ದು ಇವನನ್ನ ಬೀದಿಲಿ ಹೇಳ್ಕೊಂಡು ಬನ್ನಿ ಸಂತೋಷ ರಾವ್ನ ಬಾಯ್ಬಿಡ್ತಾನೆ ಈ ಬೇವರ್ಸಿ ಬಾಯ್ಬಿಡ್ತಾನೆ ಅವನ್ನ ಬಿಡಬೇಡಿ ನೀರಾಪರಾಧಿ ಅಂತ ನೀವು ಹೇಳ್ಬೇಡಿ ಇವತ್ತು ಅವನನ್ನು ಒದ್ದು ಹೇಳ್ಕೊ ಬನ್ನಿ ಅವನ್ನ ಬೇವರ್ಸಿನ ಯಾಕೆ ಬಿಡಬೇಕು ಏನು ಇವರು ಆಟ ಆಡ್ತಿದ್ದಾರೆ ಅವನು ಚೆನ್ನೈ ಬಂದ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಕಚ್ಚಡ ಅವನು ಏನೆಲ್ಲ ಬೊಗಳ್ದ ಒಂದು ಸಾವಿರಕ್ಕಿಂತ ಹೆಚ್ಚು ಡೆಡ್ ಬಾಡಿ ನಾನು ಊತ ಅಂತ ಹೇಳಿದಾನೆ ಹೆಣ್ಣು ಮಕ್ಕಳದು ಕೆಲವು ಸಣ್ಣ ಸಣ್ಣ ಮಕ್ಕಳದು ಕೆಲವು ಮಕ್ಕಳಿಗೆ ಅವ್ರದ್ದು ಮೇಯಲ್ಲಿ ಚಡ್ಡಿ ಇರಲಿಲ್ಲ ಬಟ್ಟೆ ಇರಲಿಲ್ಲ ಬೆತ್ತಲೆ ಇದ್ರು ಎಲ್ಲ ಬೊಗಳಿದ್ದಾನೆ ಅವನ್ನ ಎದುರಿಸಿದ್ ಯಾರು ಆಗಾದ್ರೆ ಆ ಥರ ಎಲ್ಲ ಹೇಳೋಕೆ ಎದುರಿಸಿದ್ ಯಾರು ಮಹೇಶ್ ಶೆಟ್ಟಿ ಅವರು ಗಿರೀಶ್ ಮಠನ್ ಅವನು ಅವನ್ನ ಎದುರಿಸಿದ್ದ ಒಂದು ವೇಳೆ ಅಂಡರ್ವಲ್ಡ್ ಡಾನ್ ವಿಕ್ಕಿ ಶೆಟ್ಟಿ ಅಥವಾ ರವಿ ಪೂಜಾರಿ ಅನ್ನಾದರೆ ಇವರಿಗೆ ಫೋನ್ ಮಾಡಿಬಿಟ್ಟು ಹೇಳಿರ್ತಾ ಇದ್ದಿದ್ರೆ ಏನೋ ಇವನು ಹೇಳೋದು ಸರಿ ನನಗೆ ಇಂಥ ಡಾನ್ಗಳು ಫೋನ್ ಮಾಡಿದ್ರು ನಾನು ಎದುರಿ ಹೇಳ್ದೆ ಅಂತ ಮಹೇಶ್ ಶೆಟ್ಟಿಗೆ ಅವ್ರ ಮನೆಯಲ್ಲಿ ಪಟಕಿ ಹೊಡೆಯೋದೊಂದು ಗನ್ನಿತ್ತು ಮೊನ್ನೆ ಆ ಗನ್ನ ತೋರಿಸಿದಾರೆ ಇವನಿಗೆ ಗಿರೀಶ್ ಮಟ್ಟಣ್ಣನವರು ಇವನ್ನ ಎದುರಿಸಿದ್ರೆ ಅವನು ಎದುರ್ಕಳ್ತಾನ ಏನ್ ಗಿರೀಶ್ ಮಟ್ಟಣ್ಣನವ್ರೇನು ದೊಡ್ಡ ಡಾನ ಯಾರಿಗದ ಯಾರಿಗೆ ಎದುರಿದ್ಯವನು ಎದುರು ಬಿಟ್ಟು ಬಾ ಎದುರು ಬಿಟ್ಟು ನಾನು ಈ ತರ ಎಲ್ಲ ಹೇಳ್ದಂತಾನಲ್ಲ ಯಾರಿಗೆ ಎದುರಿದ್ದವನು ಇಷ್ಟು ದೊಡ್ಡ ಅಪವಾದನ ದೇವಸ್ಥಾನದ ಮೇಲೆ ಹಾಕಿದ್ದಾನಲ್ಲೇನ್ರಿ ಇವನು ಚೆನ್ನಯ್ಯ ಈ ಕಚಡ ನಾಯಿ ಈ ನಮ್ಮ ಧರ್ಮಸ್ಥಳ ದೇವಸ್ಥಾನದ ಹೆಸರು ಹೇಳಿ ಸಾವಿರಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿನ ಹಾಕಿದ್ದೀನಿ ಹುಡುಗಿರ್ನ ಹಾಕಿದ್ದೀನಿ ಅದನ್ನ ಹಾಕಿದ್ದೀನಿ ಇದನ್ನ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ ಇವನು ನಾಯಿ ಇವನು ಏನು ಹೊಟ್ಟೆಗೆ ಹೇರ್ ಅವನು ಬೇವರ್ಸಿ ಇವತ್ತಿನ ದಿವಸ ಅಷ್ಟು ಹೆಣ್ಮಕ್ಳನ್ನ ಅಷ್ಟು ಹೆಣಗಳನ್ನ ಅತ್ಯಾಚಾರ ಮಾಡಿದ್ದಾರೆ ಸುಟ್ಟಾಕಿದ್ದಾರೆ ಈ ಥರ ಎಲ್ಲ ಬೊಗಳಿದಾನಲ್ಲ ಇದೇನು ಮಾಮೂಲಿ ವಿಷಯನ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ ಈ ನ್ಯೂಸ್ನ ಇಲ್ಲಿಗೆ ಬಿಡಬಾರದು ಇದನ್ನ ಅಷ್ಟು ಸುಲಭವಾಗಿ ಮುಗಿಸೋಕೆ ಸಾಧ್ಯನೇ ಇಲ್ಲ ಅದನ್ನ ಮುಗಿಸೋಕೆ ಬಿಡೋದು ಇಲ್ಲ ಇದೇ ನಮ್ಮ ಚೆನ್ನೈಯನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಮಾಡಿಸ್ಲೇಬೇಕು ಇದಕ್ಕೆ ಅವನು ಒಪ್ಕೊಳ್ಳಿಲ್ಲ ಅಂದ್ರೂ ಮಾಡಿಸ್ಬೇಕಾಗುತ್ತೆ ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಸುಳ್ಳು ಹೇಳಿದಾನ ಅವನು ಅವನು ಸುಳ್ಳು ಹೇಳಿದಾನೆ ಅನ್ನೋದಾದ್ರೆ ಅವನು ಸತ್ಯನ ಹೇಳ್ಬೇಕು ತಾನೆ ದೇವಸ್ಥಾನ ಅಣ್ಣಪ್ಪನ ಮರ್ಯಾದೆ ತೆಗೆದಿದ್ದಾನವನು ಮಂಜುನಾಥ ಸ್ವಾಮಿಯ ಮರ್ಯಾದೆ ತೆಗೆದಿದ್ದಾನ ಅವನು ಅವನು ಭಯಪಟ್ಟು ಇಷ್ಟೆಲ್ಲ ಹೇಳ್ತಾನ ಏನು ಭಯ ಅವನಿಗೆ ಏನು ಭಯ ಅವನನ್ನು ಕಟ್ಟಾಕಿದ್ರ ಮನೆಯಲ್ಲಿ ಕೂಡಾಕಿದಿರ ಇಲ್ಲಲ್ವ ಅಕಸ್ಮಾತ್ ಅವನು ಭಯಪಟ್ಟು ಹೇಳಿರ್ತಾ ಇದ್ದಿದ್ರೆ ಎಸ್ ಎ ಟಿ ಅವ್ರ ಕೈಗೆ ಅವನು ಕೊಟ್ಟಾಗ ಅವನ ಮಾಸ್ಕ್ ಹಾಕಿ ತಗೊಂಡೋದ್ರಲ್ವ ಅವಾಗ ಅವ್ನು ಯಾಕೆ ಗುಂಡಿ ತೋರಿಸ್ತಾನೆ ಇಲ್ಲಿ ಆಗ್ದಿದ್ದೀನಿ ಅಲ್ಲಿ ಆಗ್ದೀನಿ ಅಂತ ಯಾಕೆ ಹೇಳ್ತಾನೆ ಇವ್ರ ಕೈಗೆ ಬಂದಿದ್ದಲ್ವಾ ಮನೆ ಒಳಗಡೆ ಏನೋ ಸುಳ್ಳು ಹೇಳಿರ್ತಾನೆ ಅನ್ಕೊಳಣ ಎದುರಿಸಿದ್ರು ಇಲ್ಲಾದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಹೇಳಿದ್ರು ಇವನು ಎದ್ಕಂಡ ಓಕೆ ಯಾವಾಗ ಅವರೇ ಅವನನ್ನ ಇವನ್ ಕೈಗೆ ಒಪ್ಪಿಸ್ತಾರೆ ಅವಾಗ ಏನು ಇವ್ರ ಮನೆಯವ್ರನ್ನ ಇವ್ನ ಹೆಂಡತಿ ಮಕ್ಕಳನ್ನ ಏನಾದ್ರೆ ಮೈ ಶೆಟ್ಟಿ ಅವರು ಕಿಡ್ನಾಪ್ ಮಾಡಿ ಮನೇಲಿ ಇಟ್ಕೊಂಡಿದ್ರ ಆತರ ಏನಾಗಿಲ್ಲಲ್ಲ ಇವನ್ ಮಾತ್ರ ಇದ್ದಿದವ ಮತ್ತೆ ಎಸ್ ಟಿ ಅವ್ರ ಕೈಗೆ ಬಂದಾಗ ಅಲ್ಲೇ ಹೇಳ್ಬೇಕಿತ್ತಾನೆ ಇಲ್ಲ ನಾನು ಸುಳ್ಳು ಹೇಳಿದ್ದೆ ಅಲ್ಲ ಅವ್ರ ನನ್ನ ಹತ್ರ ಎದುರಿಸ್ಬಿಟ್ಟು ಹೇಳ್ಸಿದ್ರು ಗುಂಡಿ ತೆಗಿಸ್ತೇನೆ ನೀನು ನಾಯಿ ಇವ್ನು ಇವಾಗ ಉಲ್ಟ ಹೊಡೆದಿದ್ದಾನೆ ಅಂದ್ರೆ ಸಂತೋಷ ರಾವ್ ಹತ್ರ ಎಷ್ಟು ಪವರ್ ಇದೆ ರೀ ಎಷ್ಟು ಪವರ್ ಇದೆ ಇಡೀ ಕರ್ನಾಟಕಕ್ಕೆ ಗೂಬೆ ರೀ ಇವರು ಬಾಕಿ ಬಿಟ್ಟಾಕಿ ಈ ಹೋರಾಟ ಇಲ್ಲಿಗೆ ನಿಲ್ಲುತ್ತೆ ಅಂತ ಮಾತ್ರ ಯಾರು ಕೂಡ ಅನ್ಕೋಬೇಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಗಡಿಪಾರು ಮಾಡಿ ಜೈಲಲ್ಲಿ ಹಾಕಿ ಆದ್ರೆ ಒಂದು ಮಾತ್ರ ನೆನ್ಪಿಡಿ ಮಹೇಶ್ ಶೆಟ್ಟಿ ಅವರು ಮಾಡಿದಂಥ ಹೋರಾಟದಲ್ಲಿ ಇವತ್ತು ಲಕ್ಷಾಂತರ ಜನ ಸಿಂಹ ಸಿಂಹ ತರ ರೆಡಿಯಾಗಿದ್ದಾರೆ ಹೋರಾಟ ಮಾತ್ರ ನಿಲ್ಲಲ್ಲ ಅದನ್ನ ನಿಲ್ಲಕ್ಕೆ ಬಿಡೋದು ಇಲ್ಲ ನಾನು ಬಿಡಲ್ಲ ಈ ಒಂದು ಸೌಜನ್ಯದು ವಿಚಾರದಲ್ಲಿ ಈ ಕೇಸನ್ನ ಕ್ಲೋಸ್ ಮಾಡ್ತೀವಿ ಅನ್ನೋದಾದ್ರೆ ಈ ಹೋರಾಟ ಇಲ್ಲಿಗಂತೂ ನಿಲ್ಲದೇ ಇಲ್ಲ ಸೌಜನ್ಯ ಪರ ಹೋರಾಟಗಂತ ನಾವು ಬಂದ ಮೇಲೆ ನಾವು ಈ ಕರ್ನಾಟಕದಲ್ಲಿ ನಮ್ಮದೇ ಆದಂತಹ ಒಂದು ಕೇಸರಿ ಸೇನೆ ಅನ್ನೋದನ್ನ ಕಟ್ಟಿ ತಯಾರು ಮಾಡಿ ಇಟ್ಟಿದ್ದೀವಿ ಮಹೇಶ್ ಶೆಟ್ಟಿ ಅವರು ಒಳಗಿರ್ಲಿ ಅಥವಾ ಅವ್ರು ಹೊರಗಿರ್ಲಿ ಯಾವತ್ತು ಸಿಂಹ ಸಿಂಹನೇ ಅದನ್ನ ನೀವು ಒಳಗಿಟ್ರೆ ಅದು ಮಾಂಸ ತಿನ್ನಲ್ಲ ಹೊಟ್ಟೆಗೆ ಏನು ತಿನ್ನಲ್ಲ ಅಂತಲ್ಲ ಅದು ಮಾಂಸನ ಅಲ್ಲೇ ತಿನ್ನತ್ತೆ ಅವ್ರು ಎಲ್ಲಿದ್ರು ಅವರ ಬೆನ್ನಿಂದೆ ಲಕ್ಷಾಂತರ ಸಿಂಹಗಳು ಸಿಂಹದ ಮರಿಗಳು ಎಲ್ಲರಿದ್ದಾರೆ ಅದ್ರದ್ದು ತಲೆ ಬಿಸಿ ನೀವು ಯಾರು ಮಾಡೋದು ಬೇಡ ಈ ಹೋರಾಟ ಇಲ್ಲಿಗಂತೂ ನಿಲ್ಲದೇ ಇಲ್ಲ ಇದನ್ನು ನಿಲ್ಲಿಸೋಕ್ಕೂ ಕೂಡ ನಮ್ಮ ಸರ್ಕಾರದವರು ದಯವಿಟ್ಟು ಇದನ್ನು ಪ್ರಯತ್ನ ಕೂಡ ಮಾಡಬೇಡಿ ಈ ಹೋರಾಟ ನಿಲ್ಲಲೇಬಾರದು ನಮಗೆ ಬೇಕಾಗಿರೋದು ಅತ್ಯಾಚಾರ ಮಾಡಿದವನು ಅಷ್ಟೇ ಅವತ್ತಿ ಹೋರಾಟ ನಿಲ್ಲುತ್ತೆ ಸಂತೋಷವೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳಿಬಿಟ್ಟು ನೀವೆಲ್ಲ ಅಧಿಕಾರಿಗಳು ಪ್ರೂವ್ ಮಾಡಿ ಭಾಳ ಸುಲಭ ಒಂದು ಸೈಡಲ್ಲಿ ಸಂತೋಷರವನ್ನೇ ಹಿಡಿದು ಹೇಳ್ಕೊ ಬನ್ನಿ ಇನ್ನೊಂದು ಸೈಡು ಯಾರೋ ಒಬ್ಬ ಫ್ಲೈಟಲ್ಲಿ ಹೋಗಿದ್ದಂತೆ ಅವನು ಟಿಕೆಟ್ನ ಇನ್ಯಾವನು ತೋರಿಸ್ತಿದ್ದಾನಂತೆ ಅವನೇ ರೇಪ್ ಮಾಡಿರೋದಂತ ಅವನ ಮೇಲೆ ಕೇಸ್ ಹಾಕಿದಾರಂತೆ ಅತ್ಯವನೊಬ್ಬ ಹೇಳ್ತಾನೆ ಅವನು ಇಂಡಿಯಾದಲ್ಲೇ ಇರಲಿಲ್ಲ ಎಷ್ಟು ಕತೆ ಕಟ್ಟಿದ್ದಾರೆ ಎಷ್ಟು ಕತೆ ಕಟ್ಟಿದ್ದಾರೆ ಸೌದಿಯನ್ನ ಅತ್ಯಾಚಾರ ಮಾಡೋ ಮಾಡಿರೋದು ಯಾರು ಅನ್ನೋದ್ರಲ್ಲಿ ಇಷ್ಟೇ ಜನ ಸಾಕು ಬೇರೆ ಯಾರೂ ಬೇಕಾಗಿಲ್ಲ ಒಂದು ಫ್ಲೈಟಲ್ಲಿ ಯಾವನು ಹೋಗಿದ್ದಾನೆ ಅವನನ್ನು ಕರೆಸಿ ಸಾಕ್ಷಿ ಸಮೇತ ಒಬ್ರು ವಿಡಿಯೋ ಮಾಡಿ ಹಾಕಿದ್ದಾರೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು ಚೆನ್ನೈ ಮುಂದೆ ಇದ್ದಾನೆ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಬೇಡ ರಾವ್ನ ನೀವು ಮಾಡಿಸೋದೇ ಬೇಕಾಗಿಲ್ಲ ಚೆನ್ನೈನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಓಪನ್ ಮಾಡಿಸಿ ಎಲ್ಲರೂ ಮುಂದೆ ಮಾಡಿಸಿ ಏನು ಭಯ ಬಿಡ್ತಾನೆ ನೋಡೋಣ ಏನು ಎದುರ್ಕಂಡಿದ್ದಾನೆ ನೋಡೋಣ ಅವನು ಅವನಿಗೆ ಅಂಥದ್ದೇನಾದ್ರೂ ಭಯ ಬಿದ್ದಿದ್ರೆ ಅವನು ಭಯ ಬಿಡ್ಸೋಣ ಅಲ್ಲೇ ಅವಾಗ ಭಯ ಬಿಡ್ತಾನ ಅವನು ಇದೇ ನಿಜ ಇದೇ ಸತ್ಯ ಸಂತೋಷರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ನಮಗೆಲ್ರಿಗೂ ಪ್ರೂವ್ ಮಾಡ್ಬೇಕು ಇವಾಗ ಸಂತೋಷವೇ ಅಪರಾಧಿ ಅವನೇ ಅತ್ಯಾಚಾರ ಮಾಡಿರೋದು ಅವನೇ ಅಲ್ಲಿ ಇಷ್ಟು ಹೆಣ್ಣುಮಕ್ಕಳನ್ನು ಅತ್ಯಾಚಾರ ಮಾಡಿರೋದು ಇಷ್ಟು ವರ್ಷದಿಂದ ಅತ್ಯಾಚಾರ ಮಾಡಿರೋದೆ ಸಂತೋಷರಾವ್ ಹಂಗಂತ ಹೇಳ್ಬಿಟ್ಟು ನಾವು ಪ್ರೂವ್ ಮಾಡಬೇಕು ಇವಾಗ ಎಲ್ಲರೂ ಬರೀ ಬ ಪೊಲೀಸ್ನವ್ರಲ್ಲ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು ಬಿಡೋಂಗಿಲ್ಲ ಈ ಸಂತೋಷರಾವ್ನ ಒದ್ದು ಒಳಗೆ ಹಾಕ್ಬೇಕು ಅವನ್ನ